ನಾನು ಇವತ್ತು ಯಾವ ಲೆವೆಲ್ಗೆ ಬೆಳೆದಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣರು ನಮ್ಮ ಹೂಡಿ ಚಿನ್ನಣ್ಣವರು. ಯಾಕೆಂದರೆ ಒಂದು ಡಾಕ್ಟ್ರೇಟ್ ಕೊಟ್ಟಾಗ ಎಲ್ಲರೂ ಅಂದ್ಕೊಂಡಿರ್ಬೋದು ರಾಷ್ಟ್ರದಲ್ಲಿ, ಸಮಾಜದಲ್ಲಿ, ರಾಷ್ಟ್ರ, ಯಾಕೆಂದ್ರೆ ಒಂದು ಹೆಣ್ಣು ಮಕ್ಕಳನ್ನ ಯಾವ ಕ್ಯಾಸ್ಟಲ್ಲಿ ಇದ್ದೀವಿ ಅಂತ ಅವ್ರು ಯಾವತ್ತೂ ಭೇದ ಭಾವ ಮಾಡಿದವರಲ್ಲ. ಒಂದು ಅಕ್ಕ ತಂಗಿಯಾಗಿ ಜೊತೆಲಿ ಇಟ್ಕೊಂಡು ಕೆಲಸ ಮಾಡಿದಂಥ ಮಹಾನ್ ವ್ಯಕ್ತಿ ಅಂದರೆ ಅದು ಹೂಡಿ ರಾಮಚಂದ್ರಣ್ಣನವರು. ಯಾಕೆಂದರೆ ಅವರಿಗೆ ಧರ್ಮ, ಜಾತಿ ಏನೂ ಗೊತ್ತಿಲ್ಲ. ಅವರು ಒಂಥರ ಕರುಣಾಮಯಿ. ನಾನು ನೇರವಾಗಿ ಹೇಳ್ತೀನಿ, ನಾನೊಂದು ಸ್ಟೇಟ್ ಲೆವೆಲ್ ಲೀಡರ್ ಆಗಿ ಹೇಳ್ತಾ ಇದ್ದೀನಿ. ಅವ್ರು ಯಾವತ್ತೂ ಆ ಸಮುದಾಯದಲ್ಲಿ ಒಂದು ಈಗ ಹೇಳಿದ್ರು ಯಾರೋ ಒಬ್ರು ಅಂಬೇಡ್ಕರ್, ಅಂಬೇಡ್ಕರ್ ರೂಪದಲ್ಲೇ ನೋಡ್ತಾ ಇದ್ದೀವಿ. ಯಾಕೆಂದ್ರೆ ಸರ್ವ ಧರ್ಮಗಳಿಗೆ ಅವರು ತಲೆ ಬಾಕೊಂಡು ಕೆಲಸ ಮಾಡಿದಂಥ ಮಹಾನ್ ಭಾವರು. ಇವತ್ತು ಹೆಣ್ಣು ಮಕ್ಕಳಿಗೆ ನಾನು ಸ್ಫೂರ್ತಿಯಾಗಿ ನಿಂತಿದ್ದೀನಪ್ಪ ಅನ್ನಂತ ಒಂದು ಧೈರ್ಯ ಕೊಟ್ಟ ಮಹಾನ್ ಭಾವರು. ನಾವ್ ಹೇಳ್ಬಾರ್ದು, ಅವ್ರ ಮುಂದೆ ನಾವೆಲ್ಲ ಚಿಕ್ಕವರು, ಅವ್ರ ಮುಂದೆ ನಿಂತು ಮಾತಾಡೋ ಶಕ್ತಿನೂ ನಮಗಿಲ್ಲ. ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ, ಇಲ್ಲಿ ಬಂದಿರೋಂಥ ರಾಜಕಾರಣಿಗಳು, ರಾಜ ಅಧ್ಯಕ್ಷಗಳು, ಮುಖಂಡರು ತುಂಬಾ ಶ್ರಮೆ ಪಟ್ಟು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇದು ತುಂಬಾ ಯಶಸ್ವಿ ಆಗ್ಲಿ, ರಾಷ್ಟ್ರ ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಎಲ್ಲ ತಲುಪಲಿ ಅಂತ ಹೇಳ್ತಾ ಬಂದಿರಂತ ನನ್ನ ಪ್ರೀತಿಯ ಹೋರಾಟಗಾರರಿಗೆ ಹೃದಯಪೂರ್ವಕವಾಗಿ ಹಾಗೂ ನಮ್ಮ ಅಣ್ಣನವರಿಗೂ ಧನ್ಯವಾದಗಳು.